ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನನ್ನ ಅಮ್ಮನ ವಿಷಯವಾಗಿ, ನನ್ನ ಅಮ್ಮನ ಕುರಿತಾಗಿ ಮಾತಾಡುವ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳಾದರೂ ಇರ್ತಾರಂತೆ, ಕೆಟ್ಟ ತಂದೆ ತಾಯಿ, ತಂದೆ ಅಂದ್ರಲ್ಲ, ಕೆಟ್ಟ ತಾಯಿ ಇರಲ್ಲ ಅಂತ ಒಂದು ಹಿಂದಿನ ಕಾಲದಿಂದಲೂ ಒಂದು ಗಾದೆ ಇದೆ. ಆದರೆ ಈಗೀಗ ನೋಡುವಾಗ ಅದೆಲ್ಲೋ ಸುಳ್ಳಾಗ್ತಿದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಮೊನ್ನೆ ಒಂದು ಊರು ಕೇರಿ ಎಲ್ಲ ಬೇಡ, ಯಾಕೆಂದರೆ ಒಬ್ಬರು ತಪ್ಪು ಮಾಡಿದರೆ ಆ ಇಡೀ ಊರಿನ ಹೆಸರು ಹೇಳಲಿಕ್ಕೆ ನನಗೆ ಮನಸ್ಸಿಲ್ಲ. ಅವಳು ಎತ್ತ ಮಗುವನ್ನೇ, ಚಿಕ್ಕ ಕಂದಮ್ಮ, ಅಂದರೆ ಈಗಷ್ಟೇ LKG ಆಗಿ UKGಗೆ ಹೋಗುವಂತಹ ಒಂದು ಹೆಣ್ಮಗು, ಅವಳ ಒಂದು ವಿಲಾಸಿ ಜೀವನಕ್ಕೋಸ್ಕರ, ಅವಳ ಶೋಕಿಗೋಸ್ಕರ ಆ ಮಗುವನ್ನೇ ನೀರಿನಲ್ಲಿ ಮುಳುಗಿಸಿ ಕೊಂದಿದ್ದಾಳೆ ಆ ಮಹಾತಾಯಿ. ಆದರೆ ಅದು ಚಿಕ್ಕಂದಿನಿಂದಲೂ ತಂದೆ ಹಾಗೂ ಅವಳ ಅಜ್ಜಿಯ ಆಸರೆಯಲ್ಲೇ ಬೆಳೆಯುತ್ತಿತ್ತು. ಇವಳಿಗೆ ಏನು ಹುಚ್ಚು ಶುರುವಾಯಿತೋ ಗೊತ್ತಿಲ್ಲ, ಕರ್ಕೊಂಡೋಗಿ ಒಂದು 4 ದಿವಸ ಇಟ್ಕೊಂಡು ಕೊಂದೇ ಬಿಟ್ಟಿದ್ದಾಳೆ ಪಾಪ. ಇದು ಕೇವಲ ಒಂದು ಕಥೆ ಅಲ್ಲ, ಈಗಿನ ಕಲಿಗಾಲದಲ್ಲಿ ಎಷ್ಟೋ ಇಂಥ ಕಥೆಗಳು ನಡೀತಾ ಇದೆ. ನಾನು ತುಂಬ ನೋಡಿದ್ದೇನೆ. ಅಂತೂ ನಾನು ಒಂದು ಹೇಳೋದು, ಅಂತಹ ತಾಯಂದಿರಿಗೆ ಆಗಿರ್ಬೋದು, ಯಾರಿಗೂ ಮನುಷ್ಯರನ್ನು ಮನುಷ್ಯರು ಅಂತೂ ಕೊಲ್ಲುವ ಅಧಿಕಾರ ಯಾರಿಗೂ ಇಲ್ಲ. ಅದು ಏನು ತಿಳಿಯದ ಮುಗ್ಧ ಕಂದನನ್ನು ಕೊಂದಿದ್ದಾರೆ. ಅಂಥವರಿಗೆ ಒಳ್ಳೆ ಸಾವಂತೂ ಖಂಡಿತವಾಗಿಯೂ ಬರಲ್ಲ. ನಾನೀಗ ಹೇಳಿಕೆ ಹೊರಟಿರುವುದು ಅಂತಹ ಕೆಟ್ಟ ಹುಳುಗಳ ಬಗ್ಗೆ ಅಲ್ಲ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಫುಲ್ ವಿಡಿಯೋ ನೋಡಿ. ಹಾಗೆಯೇ ನನ್ನ ವಿಡಿಯೋದಲ್ಲಿ ಬರುವ ಯಾವುದೋ ಒಂದು ಆ್ಯಡನ್ನು ಸಹ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನಗೆ ಫಾಲೋ ಮಾಡಿಲ್ಲ, ಫಾಲೋ ಮಾಡಿ. Thank you. ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಅಮ್ಮನ ಬಗ್ಗೆ ಎಷ್ಟು ಹೇಳಿದರೂ ಅದು ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರ ವಿಡಿಯೋ ಮಾಡಿದರೂ ಸಾಲಲ್ಲ. ಆದರೆ ನಾನು ಆದಷ್ಟು ಒಂದು ಚಿಕ್ಕ ರೀತಿಯಲ್ಲಿ ನನ್ನ ಅಮ್ಮನ ಪರಿಚಯವನ್ನು ಇವತ್ತು ನಿಮಗೆ ಮಾಡಲಿಕ್ಕಿದ್ದೀನಿ. ವರ್ಷದಿಂದ ತುಂಬಾ ವಿಡಿಯೋ ಮಾಡಿದ್ದೀನಿ ನಾನು, ಆದರೆ ನನ್ನ ಅಮ್ಮನ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ನನಗೆ ಆಗಲೇ ಇಲ್ಲ. ಯಾವಾಗಲೂ ನೆನೆಸ್ಕೋತಾ ಇದ್ದೆ ನನ್ನ ಅಮ್ಮನ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಮಾಡಬೇಕಂತ. ಅದು ಇವತ್ತು ಆ ದಿನ ಕೂಡಿ ಬಂತಂತಲೇ ಹೇಳ್ಬೋದು. ನಾನು ಹೀಗೆಲ್ಲ ಪಟಪಟ ಮಾತಾಡೋರು ಎಲ್ಲರೂ ನನಗೆ ಬಾಯಿ ಬಡಿಕೆ ಅಂತಲೇ ಹೇಳ್ತಾರೆ. ಅಂದರೆ ತುಂಬ ಮಾತಾಡ್ತಾ ಇರ್ತೀನಿ ನಾನು, ಏನೂ ನರ್ವಸ್ ಆಗಲ್ಲ. ಯಾಕೋ ಗೊತ್ತಿಲ್ಲ, ಈ ಕ್ಯಾಮರಾ ಮುಂದೆ ಬಂದರೆ ಮಾತೆಲ್ಲ ಮರ್ತೋಗುತ್ತೆ. ಮಾತಾಡ್ತೀನಿ, ಏನು ಮಾತಾಡಬೇಕು ಅನ್ನೋದೆಲ್ಲ ನೆನಪೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಇದರಲ್ಲಿ ಸ್ವಲ್ಪ ಬರೆದಿಟ್ಟಿದ್ದೀನಿ ಅಷ್ಟೇ. ಯಾಕೆಂದರೆ ನಾನು ಕೆಳಗೆ ನೋಡಿ ಏನಾದರೂ ಒಂದು ವಿಡಿಯೋ ಮಾಡುವಾಗ ನಿಮಗೆ ಗೊತ್ತಾಗ್ಬೋದು ನಾನು ಓದಿ ಹೇಳ್ತೀನಿ ಅಂತ. ಇಲ್ಲ, ನನಗೆ ಕೆಲವು ಮರೆತು ಹೋಗೋದು ಜಾಸ್ತಿ ಅಲ್ವಾ ಕ್ಯಾಮರಾದ ಎದುರಿಗೆ ಬಂದಾಗ, ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಬರೆದಿಟ್ಟಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನನ್ನ ಅಮ್ಮನಿಗೆ ನಾವು ಮೂವರು ಮಕ್ಕಳು, ಇಬ್ಬರು ನನಗೆ ಅಣ್ಣಂದಿರಿದ್ದಾರೆ, ನಾನೇ ಕೊನೆಯವಳು. ನನ್ನ ಅಮ್ಮನಿಗೆ ಚಿಕ್ಕಂದಿನಿಂದಲೂ, ಅವರು ಚಿಕ್ಕ ಇರುವಾಗಿಂದಲೂ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ ಅಂತೆ. ಹಾಗೆ ದೊಡ್ಡ ಮಗ ಫಸ್ಟಿಗೆ ಹುಟ್ಟಿದಾಗಲೂ ಅವರಿಗೆ ಹೆಣ್ಮಗು ಬೇಕು ಅಂತ ತುಂಬ ಆಸೆ ಇತ್ತಂತೆ, ಅದು ಗಂಡಾಯಿತು. ಎರಡನೇ ಡೆಲಿವರಿಯಲ್ಲೂ ಗಂಡು ಮಗು ಆಗೋ ತುಂಬ ಬೇಜಾರಾಯ್ತಂತೆ ಅಮ್ಮನಿಗೆ, ಅಯ್ಯೋ ನನಗೆ ಹೆಣ್ಣು ಪಾಪು ಹುಟ್ಟಿಲ್ಲ ಅಂತ. ಕೊನೆಗೆ ನಾನು ಅವರ ಹೊಟ್ಟೆಯಲ್ಲಿ ಇರಬೇಕಾದ್ರೆ ತುಂಬಾ ಹರಕೆ ಕಟ್ಕೊಂಡಿದ್ದಾರಂತೆ.
ಆಗ ನನ್ನ ಅಜ್ಜಿ ಹೇಳ್ತಾ ಇದ್ರಂತೆ, ಏನು ಹೊಟ್ಟೆಯಲ್ಲಿರೋದು ಅದೇ ಗಂಡಾಗಲಿ ಹೆಣ್ಣಾಗಲಿ ವಾಪಸ್ಸು ಬರಲ್ವಾ, ನೀನು ಯಾಕೆ ಇದ್ದ ಬದ್ದದೆಲ್ಲ ಹರಕೆ ಹೊತ್ಕೋತೀಯ ಅಂತ. ಆದರೆ ನಮ್ಮಮ್ಮ ಇನ್ನೂ ಎಷ್ಟು ಅಂತ ಮಕ್ಕಳು ಒಂದು ಹೆಣ್ಣಾಗಬೇಕು ಅಂತ ಅಷ್ಟೆಲ್ಲ ಆಸೆಪಟ್ಟು, ಅವರಿಗೆ ಗೊತ್ತಿದೆ ಎಲ್ಲ ದೇವದೇವರುಗಳಿಗೂ ಅವರಿಂದ ಏನು ಹೇಳ್ತಾರೆ ಅಲ್ವಾ, ಅವರಿಗೆ ಸಾಧ್ಯ ಆದಷ್ಟು ಅವರ ಹರಕೆ ಕಟ್ಕೊಂಡು ಕೊನೆಗೂ ನಾನು ಹುಟ್ಟಿದ್ದು. ಎಷ್ಟೋ ಹರಕೆಗಳನ್ನು ನಾನು ದೊಡ್ಡಾದ ನಂತರ ಹೋಗಿ ತೀರಿಸಿಕೊಂಡಿದ್ದು ನನಗೆ ಇನ್ನೂ ನೆನಪಿದೆ. ಅಂದರೆ ತುಂಬ ದೊಡ್ಡಾಗಿಬಿಟ್ಟಿದೆ, 16-17 ವರ್ಷಕ್ಕೂ ಕೆಲವು ಹರಕೆಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಹರಕೆ ಕೊಡುವಾಗ ನನಗೆ ಈಗಲೂ ನೆನಪಿದೆ, ಅವರು ಭಟ್ರು ಕೇಳ್ತಾರೆ, ಮಗು ಎಲ್ಲಿ ಅಂತ. ಅಂದರೆ ಮಗು ಹೋಗಿ ಈಗ ದೊಡ್ಡ ಆಗಿದ ನಂತರನೂ ಹರಕೆ ತೀರಿಸಿದ್ದಾರೆ ನನ್ನಮ್ಮ. ಅಷ್ಟು ಒಂದು ಹೆಣ್ಮಕ್ಳಂದರೆ ನನ್ನ ಅಮ್ಮನಿಗೆ ತುಂಬ ಇಷ್ಟ. ಆದರೆ ನಾವು ಹುಟ್ಟಿ ನಮಗೆ ಬುದ್ಧಿ ತಿಳಿಯುವಂತಹ ಟೈಮಲ್ಲಿ, ಅಂದರೆ ನಾವು ತುಂಬ ಚಿಕ್ಕ ಇರುವಾಗಲೂ ತುಂಬ ಬಡತನದಲ್ಲೇ ಹುಟ್ಟಿದಂತ ಹೇಳ್ಬೋದು. ಅಮ್ಮ ಕೂಲಿ ಕೆಲಸಕ್ಕೆ ಹೋಗ್ತಿದ್ರು. ಒಂದು ದಿವಸ ಅಮ್ಮ ರಜೆ ಮಾಡಿದ್ದೇ ಇಲ್ಲ. ಒಂದು ಎರಡು ದಿವಸ ಅಂತೂ ಅಮ್ಮ ಇದ್ದದ್ದೇ ನನಗೆ ನೆನಪಿಲ್ಲ ಮನೆಯಲ್ಲಿ. ಏನೋ ಅಪ್ಪಿತಪ್ಪಿ ಒಂದು ದಿವಸ ಅಮ್ಮ ರಜೆ ಮಾಡಿದ್ರಂದರೆ ಅವತ್ತು ನಮಗೆ ಆ ಖುಷಿ ಬೇರೆ. ಸ್ಕೂಲಿಂದ ಬರುವಾಗ ಅಮ್ಮ ಮನೆಯಲ್ಲಿ ಇದ್ದರು ಅಂದರೆ ಅದು ಖುಷಿಯೇ ಖುಷಿ ನಮಗೆ. ಆ ಥರ ಇತ್ತು ಆಗಿನ ಜೀವನ. ಈಗಲೂ ಅಷ್ಟೇನು ನಮ್ಮ ಜೀವನ ಚೇಂಜ್ ಆಗಿಲ್ಲ ಬಿಡಿ. ಅಷ್ಟೆಲ್ಲ ಕಷ್ಟಪಟ್ಟು ನನ್ನಮ್ಮ ಕೂಲಿ ಕೆಲಸ ಮಾಡಿ ನಮ್ಮನ್ನು ಮೂವರನ್ನು ಸಾಕಿದ್ದು. ಈಗ ನೀವು ಕೇಳ್ಬೋದು, ಇಷ್ಟೆಲ್ಲ ನಿಮ್ಮ ಅಮ್ಮ ಕಷ್ಟಪಡುವಾಗ ನಿಮಗೆ ಅಪ್ಪ ಇಲ್ವಾ, ಅಪ್ಪ ಎಲ್ಲಿದ್ದಾರೆ ಈಗ ಅಂತ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಹೇಳಲ್ಲ, ಖಂಡಿತ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆನೇ ತಿಳಿಸ್ತೀನಿ. ಹೀಗಿರುವಾಗ ನಾನೇ ಅಮ್ಮನ ಜೊತೆ ಜಾಸ್ತಿ ಇದ್ದದ್ದು ನಾನು. ಯಾಕೆಂದರೆ ನನ್ನ ಅಣ್ಣನವರು ಸ್ವಲ್ಪ ದೊಡ್ಡ, ಅಂದರೆ ಒಂದು 13-14 ವರ್ಷ ಆಗುವಾಗ ಅವರು ಮುಂಬೈಗೆ ಅಂತ ಹೊರಟು ಹೋಗ್ತಾರೆ. ಯಾಕೆಂದರೆ ಇಲ್ಲಿ ತುಂಬ ಬಡತನ ಇರುತ್ತೆ, ಕೆಲಸ ಹುಡ್ಕೊಂಡಾಗ ಹಾಗೆ ಅಲ್ವಾ, ಚಿಕ್ಕ ಇರುವಾಗಲೇ ಬೇರೆ ಕಡೆ ದುಡಿಲಿಕ್ಕೆ ಅಂತ ಹೋಗ್ತಾರೆ. ಹಾಗೆ ಅಮ್ಮನ ಜೊತೆ ಜಾಸ್ತಿ ಇದ್ದದ್ದೇ ನಾನು. ನನ್ನಮ್ಮ ಅಷ್ಟು ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿದ್ರು ನನಗೆ ಯಾವುದೇ ಒಂದು ಕುಂದು ಕೊರತೆ ಬರದ ಹಾಗೆ ನೋಡ್ಕೊಂಡಿದ್ದಾರೆ. ನಿಜ ಹೇಳಬೇಕಂದ್ರೆ ನನಗೆ ಅಮ್ಮನ ಕೈಲಿ ಪೆಟ್ಟು ತಿಂದ ನೆನಪೇ ಇಲ್ಲ. ಚಿಕ್ಕಂದಿನಲ್ಲಿ ಎಲ್ಲರೂ ಹಠ ಮಾಡಿದರೆ ಎಲ್ಲ ಅಮ್ಮಂದಿರು ಹೊಡೆಯುವುದಿದೆ, ಬೈಯುವುದಿದೆ. ಆದರೆ ನಮ್ಮಮ್ಮ ಅದಕ್ಕೆ ಫುಲ್ ತದ್ವಿರುದ್ಧ ಅಂತಲೇ ಹೇಳ್ಬೋದು. ಒಂದು ದಿವಸನೂ ಒಂದು ಪೆಟ್ಟು ಕೊಟ್ಟ ನನಗೆ ನೆನಪು ಇಲ್ಲ. ಆದರೆ ನಾನು ತುಂಬ ಪೆಟ್ಟು ತಿಂದದ್ದು ಯಾವಾಗ ಅಂದರೆ ನನಗೆ ಮಗುವಾದ ಟೈಮಲ್ಲಿ ಮಾತ್ರ. ನನಗೆ ಮಗುವಾಗಿ ನನಗೆ ಮಗಳಾದಾಗ ಅವಳು ಸ್ವಲ್ಪ ದೊಡ್ಡ ಆಗುವಾಗ ತುಂಬ ಹಠ ಮಾಡಬೇಕಾದ್ರೆ ನಾನು ನನ್ನ ಮಗಳಿಗೆ ಹೊಡೆಯುವಾಗ ನನ್ನಮ್ಮ ನನಗೆ ಸಖತ್ತಾಗಿ ಹೊಡೆದಿದ್ದಾರೆ ಆಯಿತಾ. ಅಟ್ಟಾಡಿಸಿಕೊಂಡು ಹೊಡೆದದ್ದು ಇದೆ ಎಷ್ಟೋ ಸಲ. ನಾನೊಂದು ಸಲ ಏನೋ ಸಿಟ್ಟಲ್ಲಿ ಹೇಳಿದೆ, ಅಮ್ಮ ಯಾವಾಗಲೂ ನನ್ನ ಮಗಳಿಗೆ ಏನು ಹೊಡಿಬೇಕಾದ್ರೂ ಅಮ್ಮ ಎದುರು ಬಂದು ನಿಲ್ಲುವಾಗ ನಾನು ಹೇಳಿದೆ, ನನ್ನ ಮಗಳಿಗೆ ನಾನು ಹೊಡಿತೀನಿ ಅಂತ. ಅವತ್ತು ನನ್ನ ಅಮ್ಮ ಅಂತೂ ನನಗೆ ಸಾರಿ ಚೆನ್ನಾಗಿ ಹೊಡೆದಿದ್ರು. ಯಾಕೆ ಹೊಡಿತೀರಿ ಅಂತ ಕೇಳಿದರೆ ನನ್ನ ಮಗಳಿಗೆ ನಾನು ಹೊಡಿತೀನಿ ಅಂತ ಹೊಡೆದಿದ್ರು. ಅದು ಈಗಲೂ ನನಗೆ ತುಂಬ ನೆನಪಿದೆ. ಯಾವತ್ತೂ ಹೆಣ್ಮಗು ಅಂತ ಅವರು ಭೇದ ಭಾವ ಮಾಡಿದ್ದೇ ಇಲ್ಲ. ಯಾಕೆಂದರೆ ಹೆಣ್ಮಗು ಅಂದರೆ ಅವರಿಗೆ ಜೀವ ಅಲ್ವಾ. ಹಾಗೆ ಒಂದು ಗಂಡು ಮಗು ರೀತಿ ನನಗೂ ಬೆಳೆಸಿದ್ದಾರೆ ನನ್ನಮ್ಮ.
ಅವರು ಸ್ಕೂಲಿನ ಎಂತ ಹೇಳ್ತಾರೆ, ಸ್ಕೂಲಿನ ಮೆಟ್ಟಿಲೇ ಹತ್ತಿದವರಲ್ಲ, ಆದರೂ ನನ್ನ ವೀಡಿಯೋ ಫುಲ್ಲು ನೋಡ್ತಾರೆ ಆಯಿತಾ. ಅವರೇ ಯೂಟ್ಯೂಬ್ಗೆ ಹೋಗಿ ನನ್ನ ವೀಡಿಯೋ ನೋಡ್ತಾರೆ. ಅಷ್ಟೇ ಅಲ್ಲ, ಅವರು ವಾಟ್ಸಪ್ಪೆಲ್ಲ ಯೂಸ್ ಮಾಡ್ತಾರೆ. ನನಗೆ ಏನಾದರೂ ನಾನು ಫೋನ್ ಎತ್ತಿಲ್ಲ ಅಂದರೆ, ಒಂದೊಂದು ದಿವಸ ಎಲ್ಲಾದರೂ ಇದ್ದರೆ ನಾನು ಹೆಚ್ಚಾಗಿ ಅಮ್ಮನಿಗೆ ಫೋನ್ ಮಾಡ್ತೇನೆ, ಮಾಡೇ ಮಾಡ್ತೀನಿ. ಬೆಳಿಗ್ಗೆ ನನ್ನ ಮಗಳನ್ನು ಸ್ಕೂಲಿಗೆ ಕಳಿಸಿ ಫಸ್ಟಿಗೆ ನಾನು ಕಾಲ್ ಮಾಡಿದೆ ನನ್ನ ಅಮ್ಮನಿಗೆ. ಅಪ್ಪಿತಪ್ಪಿ ಏನೋ ಒಂದು ಬ್ಯುಸಿ ಇರಬೇಕು, ನಾನು ಮಾಡಿಲ್ಲ ಅಂದರೆ ಅವರು ಫೋನ್ ಮಾಡ್ತಾರೆ ನನಗೆ. ನಾನು ಒಂದು ವೇಳೆ ರಿಸೀವ್ ಮಾಡಿಲ್ಲ ಅಂದರೆ ನನಗೆ ವಾಟ್ಸಪ್ಪಲ್ಲಿ ಹೋಗಿ ವಾಯ್ಸ್ ಮೆಸೇಜ್ ಹಾಕಿ ಕೇಳ್ತಾರೆ, ಯಾಕೆ ಎಲ್ಲಿದ್ದೀಯಾ, ಯಾಕೆ ಫೋನ್ ಎತ್ತಾ ಇಲ್ಲ ಅಂತ. ಹಾಗೆ ನನ್ನಮ್ಮ ವಾಟ್ಸಪ್ ಯೂಸ್ ಮಾಡ್ತಾರೆ, ಯೂಟ್ಯೂಬೆಲ್ಲ ನೋಡ್ತಾರೆ, ನನ್ನ ವೀಡಿಯೋ ಒಂದು ಬಿಡದೆ ನೋಡ್ತಾರೆ. ಅಷ್ಟೆಲ್ಲ ಯಾಕೆ, ನಾನು ಲೈವ್ಗೆ ಹೋಗುವ ಟೈಮಲ್ಲಿ ಯಾವಾಗಲೂ ಹೈಡಲ್ಲಿ ಇರ್ತಿದ್ರು ನನ್ನಮ್ಮ. ಅವರಿಗೆ ಮೆಸೇಜ್ ಮಾಡಲಿಕ್ಕೆ ಬರಲ್ಲ, ಹೈಡಲ್ಲಿ ಇದ್ದು ಲೈಕ್ ಕೊಡಲಿಕ್ಕೆ ಕಲ್ತಿದ್ದಾರೆ. ಅವರು ಸ್ವಲ್ಪ ಆದರೂ ಸ್ಕೂಲಿಗೆ ಹೋಗಿದ್ರೆ ಈಗ ಎಲ್ಲೋ ಇರ್ತಿದ್ರು ಪಾಪ. ಅಷ್ಟೆಲ್ಲ ಅವರ ಸೈನ್ ಅವರು ಹಾಕ್ತಾರೆ, ಕನ್ನಡನೂ ಮಾತಾಡ್ತಾರೆ ಚೆನ್ನಾಗಿ. ನಾನೊಂದು ಸ್ವಲ್ಪ ದಿವಸ ವೀಡಿಯೋ ಹಾಕಿಲ್ಲ ಅಂದರೆ ಕೇಳ್ತಾರೆ ನನಗೆ, ಯಾಕೆ ವೀಡಿಯೋ ಹಾಕ್ತಿಲ್ಲ, ಏನು ಏನು ವೀಡಿಯೋ ಬರ್ತಿಲ್ಲ ನಿಂದು, ಈಗ ಏನು ಬೇಡ ಅಂತ ಅನ್ನಿಸ್ತಾ ಅಂತ. ನನ್ನ ಹಿಂದೆ ನಿಂತಿರುವ ಶಕ್ತಿ ಅಂದರೆ ಅದು ನನ್ನ ಅಮ್ಮನೇ. ಕೆಲವರಂತೂ ನಾನು ಚಾನಲ್ ಸ್ಟಾರ್ಟ್ ಮಾಡುವಾಗ ಅಮ್ಮನಿಗೆ ಸ್ವಲ್ಪ ಹೇಳಿಕೊಟ್ಟದುಂಟು, ಉಪ್ಪು ಖಾರ ಏನಾದರೂ ಹಾಕ್ತಾ ಇರ್ತಾರೆ ಅಲ್ವಾ, ನನ್ನಮ್ಮ ಅದನ್ನು ಯಾವುದನ್ನು ಕ್ಯಾರೆ ಅಂದಿಲ್ಲ. ಈಗಲೂ ಅಷ್ಟೇ, ಅವರು ಸುಮ್ಮನೆ ಮನೆಯಲ್ಲಿ ಆರಾಮಾಗಿ ಕೂತ್ಕೊಳ್ಳಿ ಅಂತ ಇಬ್ಬರು ಅಣ್ಣಂದರು ಹೇಳ್ತಾರೆ, ನೀವು ಯಾಕಮ್ಮ ಕೆಲಸಕ್ಕೆ ಹೋಗ್ತೀರಾ, ಆರಾಮಾಗಿ ಮನೇಲಿರಿ ಅಂದರು ಅವರು ಕೇಳಲ್ಲ ಅದನ್ನೆಲ್ಲ. ತುಂಬ ಸ್ವಾಭಿಮಾನಿ. ನನ್ನ ಕೈಕಾಲು ಎಷ್ಟು ದಿವಸ ಗಟ್ಟಿ ಇರುತ್ತೋ ಅಷ್ಟು ದಿವಸ ನಾನು ಕೆಲಸಕ್ಕೆ ಹೋಗ್ತೇನೆ ಅಂತ ಹೇಳಿ ನಾವು ಯಾರು ಹೇಳಿದರೂ ಕೇಳಲ್ಲ, ಹೋಗ್ತಾರೆ. ಈಗೇನು ಅಷ್ಟಾಗಿ ಅವರಿಗೇನು ಮಾಡಲಿಕ್ಕೆ ಕೂಡಲ್ಲ, ವಯಸ್ಸಾಗ್ತಾ ಬಂತು, ಆದರೂ ಕೇಳಲ್ಲ ಅವರು. ಏನಾದರೂ ಸ್ವಲ್ಪ ಕೆಲಸ ಇದ್ದರೂ ಓಡಿ ಹೋಗಿ ಕೆಲಸ ಮಾಡ್ತಾರೆ. ನಾವು ಎಷ್ಟು ಹೇಳಿದರೂ ಅವ್ರ ಮಾತು ಅಷ್ಟೇ. ಪ್ರತಿ ಸಲ ನನ್ನ ಅಮ್ಮ ಫೋನ್ ಮಾಡೋದಾಗಲೂ ಕೇಳೋದು, ನನಗೀಗ ಒಂದೊಂದು ಸಲ ಬಾಡಿಗೆದ್ದು ಡೇಟ್ ನೆನಪಿರುತ್ತೋ ಇಲ್ವೋ, ಆದರೆ ನನ್ನ ಅಮ್ಮನಿಗಂತೂ ಖಂಡಿತ ನೆನಪಿರ್ತದೆ. ಯಾವಾಗಲೂ ನೀನು ಬಾಡಿಗೆ ಕಟ್ಟಿದ್ಯಾ, ಇವತ್ತು ಲಾನ್ ಕಟ್ಟಿದ್ಯಾ, ಊಟಕ್ಕೆ ಏನು ಮಾಡಿದ್ದಿ, ಮಗಳಿಗೆ ಏನು ಊಟ ಕೊಟ್ಟು, ಎಲ್ಲವನ್ನೊಂದು ಕೇಳುವ ಜೀವ ಅಂದರೆ ಅದು ನನ್ನ ಅಮ್ಮ ಮಾತ್ರ. ಏನೋ ಮಾತಾಡುವಾಗ ಸ್ವಲ್ಪ ವಾಯ್ಸ್ ಹೆಚ್ಚು ಕಮ್ಮಿ ಆದರೆ ಏನು ಹುಷಾರಿಲ್ವಾ, ಶೀತ ಆಗಿದೆಯಾ, ಪ್ರತಿಯೊಂದನ್ನು ವಿಚಾರಿಸ್ತಾರೆ. ಏನೋ ಒಂದು ಬೇಜಾರಲ್ಲಿ ಏನಾದರೂ ಒಂದು ಸ್ಟೇಟಸ್ ಹಾಕಿದರೆ ಅದು ಬೇಜಾರಂತಲ್ಲ, ಏನೋ ಒಂದು ವೀಡಿಯೋ ಇಷ್ಟ ಆಯ್ತು ಅಂತ ಹಾಕಿದ್ರು ಅಮ್ಮನಿಗೆ ತುಂಬ ಬೇಜಾರು, ಯಾಕೆ ಆ ವೀಡಿಯೋ ಹಾಕಿದ್ಯಾ, ಏನಾಯಿತು ಅಂತ ಆ ಕ್ಷಣವೇ ಫೋನ್ ಮಾಡೋದಂದರೆ ಅದು ಅಮ್ಮ. ಇದು ನನ್ನ ಅಮ್ಮ ಅಂತಲ್ಲ, ಹೆಚ್ಚಿನ ತಾಯಂದಿರು ಇದೇ ರೀತಿ ತನ್ನ ಮಕ್ಕಳನ್ನ ಕೇರ್ ಮಾಡ್ತಾರೆ. ಅಂದರೆ ನಾವು ಎಷ್ಟು ದೊಡ್ಡವರಾಗಿದ್ದರೂ ನಮ್ಮ ನಮ್ಮ ಅಮ್ಮಂದಿರಿಗೆ ನಾವು ಯಾವಾಗಲೂ ಮಕ್ಕಳೇ. ನಾನು ಈಗಲೂ ಅಮ್ಮನ ಮನೆಗೆ ಹೋದಾಗ ನನಗೆ ಅಮ್ಮನೇ ಊಟ ಬಡಿಸಿ ಕೊಡಬೇಕು. ಒಂದೊಂದು ಸಲ ಆಲಸ್ಯ ಆಗೋದು ನನಗೆ ಅಲ್ಲೆಲ್ಲ ಕೆಲಸ ಮಾಡಲಿಕ್ಕೆಲ್ಲ. ಸುಮ್ಮನೆ ಅಮ್ಮ ಇರ್ತಾರೆ ನಮ್ಮ ಮನೇಲಿ, ನಮಗೆ ಒಂದು ದಿವಸ ಅಂತೂ ಪುರ್ಸೊತ್ತಿರಲ್ಲ. ಆದರೂ ನನ್ನಮ್ಮ ಏನೂ ಹೇಳಲ್ಲ. ನಾವು ಬೇಕಂತಲೇ ಅಮ್ಮ ಏನಾದರೂ ಅದು ಮಾಡಂದರೆ, ಏ ಸುಮ್ಮನಿರಮ್ಮ, ನೀವು ಮಾಡಿ, ನೀವು ಊಟ ಬಡಿಸಿಕೊಡಿ ಅಂದರು ಅಮ್ಮ ಯಾವತ್ತೂ ಬೇಜಾರು ಮಾಡಲ್ಲ.
ಏನು ಬೇಕು ಎಲ್ಲವನ್ನು ಮಾಡಿಕೊಡೋದಂದರೆ ಅದು ನಮ್ಮ ಅಮ್ಮ ಅನ್ನುವ ಜೀವ ಮಾತ್ರ. ಇಷ್ಟೆಲ್ಲ ಮಾಡಿದ ನಮ್ಮ ಅಮ್ಮನಿಗೆ ನಾವೇನು ಕೊಟ್ಟಿದ್ದೀವಿ? ನಮಗೆ ಅವರು ಏನು ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ನಾವು ಅವರಿಗೆ ಏನು ಕೊಟ್ಟಿದ್ದೀವಿ? ನಿಜವಾಗಿ ಏನೂ ಕೊಡೋಕ್ಕಾಗಿಲ್ಲ ನನಗೂ. ಅದೊಂದು ಬೇಜಾರು ಖಂಡಿತ ಇದೆ. ಇಷ್ಟೆಲ್ಲ ಮಾಡಿದ ನನ್ನ ಅಮ್ಮನಿಗೂ ನನ್ನಿಂದ ಏನೂ ಕೊಡೋಕ್ಕಾಗಿಲ್ಲ. ಈಗ ಹೆಚ್ಚಿನವರು ಕೇಳ್ತಾರೆ, ಏನಾದರೂ ಹೇಳಿದರೆ, ನೀವು ನಮ್ಗೆ ಏನು ಮಾಡಿದ್ದೀರಾ ಅಂತ. ಅವರಿಗೆ ಕೇಳೋ ಮುಂಚೆ ಉಂಟಲ್ಲ, ನಾವು ಒಂದು ಏನು ಒಂದು ವಾಯ್ಸ್ ಜೋರಾಗಿ ಮಾತಾಡಿದ್ರು ಅದು ನಮ್ಮ ಅಪ್ಪ ಅಮ್ಮ ಕೊಟ್ಟ ಭಿಕ್ಷೆ ಅಲ್ವಾ? ನಾವು ಯಾರು ನಮಗೆ ಮಾತು ಕಲಿಸಿದ್ದಾರೆ ನೋಡಿ, ಅಂಥವರ ಮುಂದೆ ಯಾವತ್ತೂ ವಾಯ್ಸ್ ಜೋರು ಮಾಡಿ ಮಾತಾಡಬಾರ್ದು. ಇಷ್ಟೆಲ್ಲ ಅವರು ನಮಗೋಸ್ಕರ ಮಾಡಿದ್ದಾರೆ. ಎಷ್ಟು ಕಷ್ಟಪಟ್ಟು ಅವರು ಹೊಟ್ಟೆಗೆ ತಿನ್ನದೆ ಅವರು ಎಲ್ಲೋ ಕೂಲಿ ಕೆಲಸ ಮಾಡಿಕೊಂಡು ನಮ್ಮನ್ನು ಸಾಕಿದ್ದಾರೆ. ಇನ್ನು ನಮಗೆ ಏನು ಕೊಡಬೇಕು ಹೇಳಿ ಅವರು? ಅವರಿಗೆ ನಾವೇನು ಕೊಟ್ಟಿದ್ದೀವಿ? ಅವರು ನಮ್ಮ ಹತ್ರ ಏನೂ ಕೇಳಲ್ಲ ರೀ. ಅವರು ನಮ್ಮ ಜೊತೆ ಏನೂ ಕೇಳಲ್ಲ. ಒಂದು 10 ನಿಮಿಷ ಅವರ ಜೊತೆ ಪ್ರೀತಿಯಿಂದ ಮಾತಾಡಿ. ಒಂದು ದಿವಸದಲ್ಲಿ 10 ನಿಮಿಷ, ನೀವು ಎಷ್ಟೇ ಬ್ಯುಸಿ ಇರಿ, ಒಂದು 10 ನಿಮಿಷದ ಒಂದು ಟೈಮನ್ನು ಅವರಿಗೆ ನೀವು ಕೊಟ್ಟರೆ ಅದಕ್ಕಿಂತ ಅವರಿಗೆ ಬೇರೆ ಏನೂ ಬೇಡ. ಅವರು ದುಡಿಯೋ ತನಕ ನಿಮ್ಮ ಹಣಕ್ಕಾಗಲಿ ಅವರು ಯಾವುದಕ್ಕೂ ಆಸೆ ಪಡಲ್ಲ. ನೀವು ಖುಷಿಯಾಗಿದ್ದರೆ ಅಷ್ಟೇ ಅವರಿಗೆ ಸಾಕು ಅಂತ ಅಂದ್ಕೊಂಡು ಬದುಕೋ ಜೀವ ಅದು. ಅವರಿಗೆ ಒಂದು 10 ನಿಮಿಷ ಆದರೂ ನೀವು ಅವರ ಜೊತೆ ಕೂತ್ಕೊಂಡು ಮಾತಾಡಿ. ಇಲ್ಲ ಅಂದರೆ ನೀವು ತುಂಬ ದೂರದಲ್ಲಿದ್ದರೆ ಒಂದು ದಿವಸಕ್ಕೆ ಒಂದು ಸಲನಾದರೂ ಅವರಿಗೆ ಫೋನಲ್ಲಿ ಮಾತಾಡಿ, ಏನು ಮಾಡ್ತಿದ್ದೀರಾ, ಊಟ ಮಾಡಿದರೆ, ಏನು ತಿಂದ್ರ ಅಷ್ಟು ಕೇಳಿ. ಆ ಜೀವಕ್ಕೆ ಬೇರೆ ಏನು ಬೇಕು ಹೇಳಿ? ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಾಗಿತ್ತಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಇದು ಕೊನೆಯಲ್ಲ, ಆರಂಭ. Thank you so much.